ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂ ಸ್ವಾಧೀನವಾಗಿರುವ ಗಡಿಭಾಗದ ಚುಕ್ಕನಹಳ್ಳಿ ಸರ್ವೆ ನಂಬರ್ ಮೂವತ್ತೈದರಲ್ಲಿನ ಚಿತ್ತೂರು ಪಿ ಡಿ ಖಾತೆಯಲ್ಲಿರುವ ಒಂದು ಕೋಟಿ ಹದಿನೇಳು ಲಕ್ಷ ಅರವತ್ತೈದು ಸಾವಿರ ಎರಡನೇ ಕಂತಿನ ಮರಗಿಡಗಳ ಪರಿಹಾರವನ್ನು ವಿತರಣೆ ಮಾಡುವಂತೆ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಖಾತೆದಾರರಿಗೆ ಜಮಾ ಮಾಡಬೇಕಂತೇಳಿ ನಿರ್ಲಕ್ಷ್ಯ ಮಾಡುತ್ತಿದ್ದಂತಹ ಈ ಒಂದು ಚಿತ್ತೂರು ಸೈಟ್ ಇಂಜಿನಿಯರ್ ಕಾರ್ತಿಕ್ ವಿರುದ್ಧ ಕ್ರಮ ಕೈಗೊಂಡು ನೊಂದ ರೈತರ ನೊಂದ ರೈತರ ಪರಿಹಾರವನ್ನು ಬಿಡುಗಡೆ ಮಾಡಬೇಕಂತೇಳಿ ಇದೇ ತಿಂಗಳು ಜುಲೈ ಮೂರನೇ ತಾರೀಕು ಗುರುವಾರದಿಂದ ಆಹೋರಾತ್ರಿ ಅಂದರೆ ಜಾನುವಾರುಗಳು ಮತ್ತು ಕೋಳಿಗಳು, ನಾಯಿಗಳು, ಹಂದಿಗಳ ಸಮೇತ ಈ ಒಂದು ರಸ್ತೆ ಕಾಮಗಾರಿಯಲ್ಲಿ ಹೋರಾಟ ಮಾಡ್ತೇವೆ, ನಮಗೆ ಯಾವುದೇ ಪೊಲೀಸು ಅನುಮತಿನೂ ಬೇಡ, ನಮ್ಮ ರಕ್ಷಣೆಯೂ ಬೇಡ ಅಂತೇಳಿ ನೊಂದ ರೈತರಿಂದ ಆ ಒಂದು ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟ ಮಾನ್ಯ ಜನಪರ ಮತ್ತು ರೈತಪರ ಕಾಳಜಿ ಇರುವಂಥ ಮಾನ್ಯ ಜಿಲ್ಲಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳಾದ ಮುಳಬಾಗಿಲು ತಾಲೂಕು ದಂಡಾಧಿಕಾರಿಗಳು ಸೂಚನೆ ಮಾಡಿ ರಸ್ತೆಗೆ ಬಂದಿದ್ದರು. ಅವರ ಜೊತೆ ನಮ್ಮ ಗ್ರಾಮಾಂತರ ಆರಕ್ಷಕ ಉಪನಿರೀಕ್ಷಕರಾದ ಅರುಣ್ ಗೌಡರು ಬಂದಿದ್ದರು, ಮತ್ತು ಚಿತ್ತೂರು ಸೈಟ್ ಇಂಜಿನಿಯರು ಕಾರ್ತಿಕ್ ರೆಡ್ಡಿ ಅವರು ಬಂದಿದ್ದರು. ಈ ಒಂದು ವಿಚಾರವಾಗಿ ಇದೇ ರಸ್ತೆಯಲ್ಲಿ ಆ ಮಾತುಕತೆ ಅಂದರೆ ಹಗ್ಗ ಜಗ್ಗಾಟ ನಡೆದು ನಮಗೆ ಪರಿಹಾರ ಬೇಕು, ನಾವು ಹೋರಾಟ ಮುಂದುವರಿಸ್ತೀವಿ ಅಂತ ಹೇಳಿದಾಗ ಮಾನ್ಯ ತಹಸೀಲ್ದಾರವರು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀವಿ. ಅದರಂತೆ ಅವರಿಗೆ ಚಿತ್ತೂರು ಪಿ ಡಿ ಪರವಾಗಿ ಬಂದಿದ್ದ ಸೈಟ್ ಇಂಜಿನಿಯರಿಗೆ ನೇರವಾಗಿ ಒಂದು ಎಚ್ಚರಿಕೆ ನೀಡಿದರು, ನೀವು ನಾಲ್ಕನೇ ತಾರೀಕು ಒಳಗಡೆ ರೈತರ ಸಮಸ್ಯೆಯನ್ನು ಬಗೆಹರಿಸಿ ಅಂತೇಳಿ. ಆದರೂ ಸಹ ನಾವಿಲ್ಲಿ ನೊಂದ ರೈತರು ಮತ್ತು ರೈತಪರ ಹೋರಾಟಗಾರರು ಆಯಿತು ಮೇಡಮ್, ಏಳನೇ ತಾರೀಕುವರೆಗೂ ನಾವು ಸಮಯ ಕೊಡ್ತೀವಿ, ಏಳನೇ ತಾರೀಕು ಸಾಯಂಕಾಲ ಒಳಗಡೆ ರೈತರ ಹಣವನ್ನು ಬಿಡುಗಡೆ ಮಾಡಬೇಕು. ಅವ್ರು ಯಾರು ಹತ್ರ ಮಾತಾಡ್ತಾರೋ ಯಾರ ಹತ್ರ ಮಾತಾಡ್ತಾರೋ ನಮಗೆ ಬೇಕಾಗಿಲ್ಲ, ನಮ್ಮ ಬಿಡ ಹಣ ಬಿಡುಗಡೆ ಮಾಡಿಲ್ಲ ಅಂದರೆ ಮಂಗಳವಾರ ಅಂದರೆ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ ಮತ್ತೆ ನಾವು ರಸ್ತೆಗೆ ಬರ್ತೀವಿ, ಜಾನುವಾರುಗಳ ಸಮೇತನೇ ಬರ್ತೀವಿ. ದಯವಿಟ್ಟು ಈ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಜಿಲ್ಲಾಡಳಿತ, ತಾಲೂಕಾಡಳಿತ, ಪೊಲೀಸ್ ಇಲಾಖೆ ಪರಿಗಣಿಸಿ ನೊಂದ ರೈತರಿಗೆ ಬಿಡುಗಡೆ ಆಗಬೇಕಾದಂಥ ಒಂದು ಕೋಟಿ ಹದಿನೇಳು ಲಕ್ಷ ಅರವತ್ತೈದು ಸಾವಿರ ಚಿತ್ತೂರು ಪಿ ಡಿ ಖಾತೆಯಲ್ಲಿರೋ ಹಣವನ್ನು ಬಿಡುಗಡೆ ಮಾಡಿ ನೊಂದ ರೈತರು ಮತ್ತು ರೈತ ಸಂಘದವರವರು ಪದೇ ಪದೇ ರಸ್ತೆಗೆ ಬರುವ ಒಂದು ಹೋರಾಟಕ್ಕೆ ಬರುವುದನ್ನು ತಪ್ಪಿಸಬೇಕಂತೇಳಿ ಈ ಮೂಲಕ ಮನವಿ ಮಾಡಿದ್ದೀವಿ. ಅದರ ಜೊತೆಗೆ ಎಲ್ಲರೂ ಒಗ್ಗಟ್ಟಿಂದನೇ ಕೇಳಿದ್ದೀವಿ. ಯಾಕಂದರೆ ನಾವು ನಾಲ್ಕನೇ ತಾರೀಕು ಕೇಳಿದ್ರು ಏಳನೇ ತಾರೀಕೊಳಗಲ್ಲೇ ನಾವೆಲ್ಲ ರೈತರು ಮತ್ತು ರೈತ ಸಂಘದವರು ಚರ್ಚೆ ಮಾಡಿ ಹೇಳಿದ್ದೀವಿ. ಯಾಕಂದರೆ ಇದು ತಾರ್ಕಿಕ ಅಂತ್ಯ ಕಾಣಿಸ್ತದೆ, ಈ ಪ್ರಕರಣ ಅಂತ್ಯ ಕಾಣಿಸ್ತದೆ ಅಂತೇಳಿ ನಾವು ಭರವಸೆ ಇಟ್ಟಿದ್ವಿ. ಯಾಕಂದರೆ ತಹಸೀಲ್ದಾರರು ಇಲ್ಲಿಗೆ ಬಂದಿದ್ದಾರೆ, ತಹಸೀಲ್ದಾರವರು ಮಾತಿಗೂ ಬೆಲೆ ಕೊಡಿಲ್ಲ ಅಂದರೆ ಎಂಟನೇ ತಾರೀಕಿಂದ ನಮ್ಮನ್ನು ಜೈಲಿಗೆ ಹಾಕಿರೋ ಪರವಾಗಿಲ್ಲ, ಯಾವುದೇ ಕಾರಣಕ್ಕೂ ಈ ಕಾಮಗಾರಿ ಮಾಡಬಾರ್ದು. ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ರೈತರೇ ಹೊಸ ಕಾನೂನನ್ನು ಜಾರಿ ಮಾಡ್ತೀವಿ. ಈ ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಚಿತ್ತೂರು ಪಿ ಡಿ ಅವರಾಗಲಿ ಮತ್ತು ಗುತ್ತಿಗೆದಾರರಾಗಲಿ ವಾಹನಗಳು ಸಂಚಾರ ಮಾಡೋದು ಇದು ಮಾಡಬಾರ್ದು ಅಂತೇಳಿ ಹೊಸ ಸೆಕ್ಷನ್ನನ್ನು ಅಂದರೆ ನಿಷೇಧಿತ ಪ್ರದೇಶ ಅಂತೇಳಿ ನಾವು ಘೋಷಣೆ ಮಾಡುವ ಒಂದು ಎಚ್ಚರಿಕೆಯನ್ನು ಚಿತ್ತೂರು ಪಿ ಡಿ ಅವರಿಗೆ ನೀಡ್ತಾ ಇದ್ದೀವಿ.
ಮತ್ತು ಮುಳಬಾಗಿಲು ತಾಲೂಕು ಚುಕ್ಕನಹಳ್ಳಿ ಗಡಿಭಾಗದಲ್ಲಿ ಎನ್ ಎಚ್ I highway ರೋಡ್ಗೆ ಮೂರನೇ ತಾರೀಕು ಸ್ಥಗಿತಗೊಳಿಸ್ತೀವಿ ಅಂತ ಮೆಸೇಜ್ ಕೊಟ್ಟಿದ್ದಕ್ಕೆ ಇಲ್ಲಿಗೆ ಕಾರ್ತಿಕ್ ರೆಡ್ಡಿ ಅವರು, ನಮ್ಮ ತಹಸೀಲ್ದಾರ್ ಮೇಡಮ್ ಗೀತಾ ಮೇಡಮ್ ಅವರು, ಆರಕ್ಷಕ ನಿರೀಕ್ಷಕರು ಅರುಣ್ ಕುಮಾರ್ ಸಾಹೇಬರು ಎಲ್ಲರೂ ಬಂದಿದ್ದರು. ಬಂದು ಏಳನೇ ತಾರೀಕುವರೆಗೂ ಟೈಮ್ ತಗೊಂಡಿದ್ದಾರೆ. ಅವ್ರಿಗೋಸ್ಕರ ಅವ್ರ ಗೌರವ ಕೊಟ್ಟು ಅವ್ರ ಮಾತಿನಂತೆ ಏಳನೇ ತಾರೀಕು ಒಳಗಡೆ ನಿಮಗೆ ಹಣವನ್ನು ಬಿಡುಗಡೆ ಮಾಡಿಸ್ತೀವಿ, ನಿಮಗೆ ಅನುಕೂಲ ಮಾಡಿ ನಿಮ್ಮ ಪರವಾಗಿ ನಾವು ಇದ್ದೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟಿರೋದಕ್ಕೋಸ್ಕರ ನಾವು ನಾಳೆ ಮೂರನೇ ತಾರೀಕು ಮಾಡುವ ಒಂದು ಸ್ಥಗಿತ ರೋಡನ್ನು ವಿರಮಿಸಿ ನಾವು ಅವ್ರಿಗೆ ಬೆಲೆ ಕೊಟ್ಟು ನಾವು ಬಿಟ್ಟಿದ್ದೀವಿ. ಎಂಟು ಮತ್ತು ಎಂಟನೇ ತಾರೀಕು ಒಳಗಡೆ, ಏಳನೇ ತಾರೀಕು ಒಳಗಡೆ ಅವ್ರೇನಾದರೂ ಪರಿಹಾರ ನೀಡದೆ ಹೋದರೆ ಎಂಟನೇ ತಾರೀಕು ಸ್ಥಗಿತಗೊಳಿಸುವುದಕ್ಕೂ ರೋಡ್ ಮೇಲೆ ಕೂತ್ಕೊಳ್ಳೋದಕ್ಕೆ ರೆಡಿ ಇದ್ದೀವಿ ನಾವು.